ಸಿಲಿಕಾನ್ ಸಿಟಿಯ ಸಂಚಾರಿ ಜೀವನಾಡಿ BMTCಗೆ ಇದೀಗ ಮತ್ತಷ್ಟು ಬಸ್ಗಳ ಸೇರ್ಪಡೆ ಆಗ್ತಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಎಲೆಕ್ಟ್ರಿಕ್ ಬಸ್ಗಳು ಇವತ್ತು ಸೇರ್ಪಡೆ ಆಗ್ತಾ ಇದೆ. ಅಂದರೆ 921 ಬಸ್ಗಳನ್ನು ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ Bmtc ನಿರ್ಧಾರ ಮಾಡಿದೆ. ಅದರಲ್ಲಿ ಮೊದಲ ಹಂತವಾಗಿ 100 ಬಸ್ಗಳಿಗೆ ಇವತ್ತು CM Siddaramaiah ಅವರು ಚಾಲನೆ ಕೊಡ್ತಾ ಇರುವಂಥದ್ದು. ನಾನೀಗ ಆ ಒಂದು ಬಸ್ನ ವೈಶಿಷ್ಟ್ಯತೆಗಳೇನು ಮತ್ತು ಆ ಒಂದು ಬಸ್ನಲ್ಲಿ ಏನೆಲ್ಲ ಒಂದು ಸೌಲಭ್ಯಗಳಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ. ನೀವು ಮೊದಲಿಗೆ ಆ ಬಸ್ನ ಒಂದು ಔಟ್ಲುಕ್ಕನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಟಾಟಾ ಕಂಪನಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ ಎಲೆಕ್ಟ್ರಿಕ್ ಬಸ್ಗಳು. ಅದರಲ್ಲೂ 12 ಮೀಟರ್ ಉದ್ದ, 400 ಮಿಲಿಮೀಟರ್ ಎತ್ತರ ಇರ್ತಕ್ಕಂಥ ಈ ಒಂದು ಬಸ್ಗಳನ್ನು ಇದೀಗ ರಸ್ತೆಗೆ ಇಳಿಸ್ತಾ ಇರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಆ ಬಸ್ನ ಒಂದು ವಿನ್ಯಾಸವನ್ನು ನೀವು ಗಮನಿಸೋದಾದ್ರೆ ಎಲೆಕ್ಟ್ರಿಕ್ ಬಸ್ ಆಗಿರೋದ್ರಿಂದ ಇದರ ಒಂದು ವಿಭಿನ್ನವಾದ ವಿನ್ಯಾಸವನ್ನು ಕೂಡ ಈ ಒಂದು ಬಸ್ನಲ್ಲಿ ಮಾಡಿರ್ತಕ್ಕಂಥದ್ದು. ಇನ್ನು ಆ ಒಳಗಡೆ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ಆ ಒಂದು Driver ಅಂದರೆ ಚಾಲಕರ ಪ್ಯಾನಲ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ಅತ್ಯಾಧುನಿಕ ಆ ಟೆಕ್ನಾಲಜಿ ಇರ್ತಕ್ಕಂಥ ಬಟನ್ಗಳನ್ನು ಕೂಡ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಆ CCTV ಆಕ್ಸೆಸನ್ನು ಕೂಡ ಈ ಒಂದು ಬಸ್ನಲ್ಲಿ ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಏನೆಲ್ಲ ಒಂದು ಬಸ್ನ ಅಕ್ಕಪಕ್ಕ ಘಟನೆಗಳು ನಡೆಯುತ್ತೆ ಅದನ್ನೆಲ್ಲ ಕೂಡ ಈ ಒಂದು ಮಾನಿಟರ್ನಲ್ಲಿ ರೆಕಾರ್ಡ್ ಮಾಡಿ ವ್ಯವಸ್ಥಿತವಾಗಿ ಪ್ರದರ್ಶನ ಮಾಡೋದಕ್ಕೂ ಕೂಡ BmtC ಒಂದು ಸಿದ್ಧತೆಯನ್ನು ಈ ಬಸ್ನಲ್ಲಿ ನಡೆಸ್ಕೊಂಡಿದೆ. ಇದರ ಜೊತೆಯಲ್ಲಿ ಆ ಫಸ್ಟ್ ಏಡ್ ಕಿಟ್ನ ಕೂಡ ಈ ಒಂದು ಬಸ್ನಲ್ಲಿ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಅಂದರೆ ತುರ್ತು ಸಂದರ್ಭಗಳಲ್ಲಿ ಪ್ರಯಾಣಿಕರಿರ್ಬೋದು, ಚಾಲಕರು ಹಾಗೂ ನಿರ್ವಾಹಕರಿರ್ಬೋದು, ಇವರೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ಫಸ್ಟ್ ಏಡ್ ಕಿಟ್ಟನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಅದರ ಪಕ್ಕದಲ್ಲೇ ಒಂದು ಹೆಲ್ಪ್ ಬಟನ್ ಕೂಡ ಇದೆ. ಇದು ಪ್ರತಿಯೊಂದು ಸೀಟ್ನ ಬಳಿಯಲ್ಲೂ ಕೂಡ ಹೆಲ್ಪ್ ಬಟನ್ ಅನ್ನು ಅಳವಡಿಕೆ ಮಾಡಿರುವಂಥದ್ದು. ಅಂದರೆ ಪ್ರಯಾಣದ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಏನಾದರೂ ಸಮಸ್ಯೆ ಆದರೆ ಆ ಒಂದು ಬಟನ್ ಅನ್ನು ಪ್ರೆಸ್ ಮಾಡೋ ಮೂಲಕ ಚಾಲಕರಿಗೆ ಒಂದು ಸಿಗ್ನಲ್ ಅನ್ನು ಕೂಡ ವ್ಯವಸ್ಥೆಯನ್ನು ಕೂಡ ಈ ಒಂದು ಬಸ್ನಲ್ಲಿ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಒಂದಷ್ಟು ಸೀಟ್ಗಳನ್ನು ಸ್ತ್ರೀಯರಿಗೂ ಕೂಡ ಕಾಯ್ದಿರಿಸಿದ್ದಾರೆ. ಯಾಕಂದ್ರೆ ಶಕ್ತಿ ಯೋಜನೆ ಆದ ಬಳಿಕ ಹೆಚ್ಚಾಗಿ ಮಹಿಳಾ ಪ್ರಯಾಣಿಕರೇ ಆ ಒಂದು ಬಸ್ನಲ್ಲಿ ಸಂಚಾರ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಆ ಸ್ತ್ರೀಯರಿಗೆ ಪ್ರತ್ಯೇಕವಾದ ಸೀಟ್ಗಳ ವ್ಯವಸ್ಥೆಯನ್ನು ಕೂಡ ಈ ಒಂದು ಬಸ್ನಲ್ಲಿ ಮಾಡಿರುವಂಥದ್ದು. ಇದರ ಜೊತೆಯಲ್ಲಿ ಒಟ್ಟು 4 LED ಸ್ಕ್ರೀನ್ಗಳ ಫಲಕವನ್ನು ಕೂಡ ಆ ಬಸ್ನಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅಂದರೆ ಬಸ್ ಯಾವ ಒಂದು ನಿಲ್ದಾಣದಲ್ಲಿ ಹೋಗ್ತಾ ಇದೆ ಮತ್ತು ಮುಂದಿನ ನಿಲ್ದಾಣ ಯಾವ್ದು ಬರುತ್ತೆ ಅನ್ನೋದಕ್ಕೆ ಆ ಒಂದು LED ಸ್ಕ್ರೀನ್ಗಳ ಮೂಲಕ ಮಾಹಿತಿಯನ್ನು ಡಿಸ್ಪ್ಲೇ ಮಾಡುವ ಕೆಲಸ ಕೂಡ ಆಗ್ತಾ ಇದೆ. ಇದರ ಜೊತೆಯಲ್ಲಿ ವಾಯ್ಸ್ ಅನೌನ್ಸ್ಮೆಂಟ್ ಕೂಡ ಬರುತ್ತೆ. ಅಂದರೆ ನೀವು ಗಮನಿಸಿರ್ತೀರ, ಈಗಾಗಲೇ BMTC ಬಸ್ನಲ್ಲಿ ವಾಯ್ಸ್ ಅನೌನ್ಸ್ಮೆಂಟ್ ಏನು ಬರ್ತಾ ಇತ್ತು ಅಂದರೆ ಈಗಿನ ನಿಲ್ದಾಣ ಯಾವುದು, ಮುಂದಿನ ನಿಲ್ದಾಣ ಯಾವುದು ಅನ್ನೋ ಮಾಹಿತಿಯನ್ನು ಕೂಡ ಆ ವಾಯ್ಸ್ ನೋಟ್ ಮೂಲಕ ತಿಳಿಸುವಂಥದ್ದು. ಇನ್ನು ಆ ಪ್ರತಿಯೊಂದು ಆ ಸೀಟ್ನ ಪಕ್ಕದಲ್ಲಿ ಸ್ಟಾಪ್ ಬಟನ್ ಅನ್ನು ಕೂಡ ಇಲ್ಲಿ ಅಳವಡಿಕೆ ಮಾಡಿದ್ದಾರೆ. ಇದು ಆ ಪ್ರಯಾಣಿಕರು ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಏನಾದರೂ ಎಮರ್ಜೆನ್ಸಿ ಸ್ಟಾಪ್ ಮಾಡಬೇಕಾದ್ರೆ, ಅಂದರೆ ಬಸ್ಸನ್ನು ಕೋರಿಕೆ ನಿಲುಗಡೆ ಮಾಡಬೇಕಾದ್ರೆ ಈ ಒಂದು ಬಟನ್ ಅವರಿಗೆ ಸಹಾಯವನ್ನು ಮಾಡುತ್ತೆ. ಅಂದರೆ ಇದರ ಮೂಲಕ ಇದನ್ನು ಪ್ರೆಸ್ ಮಾಡಿದಾಗ ಚಾಲಕರಿಗೆ ಆ ಒಂದು ಮಾಹಿತಿ ಹೋಗುತ್ತೆ. ಇನ್ನು ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಒಂದಷ್ಟು ಚಿತ್ರಗಳನ್ನು ಕೂಡ ಹಾಕಿರ್ತಕ್ಕಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಸೀಟ್ಗಳು ಫ್ರಂಟ್ ರೋನಲ್ಲಿ ಇರ್ತಕ್ಕಂಥ ಈ ಒಂದು ಸೀಟ್ಗಳನ್ನು ಆ ಮಹಿಳೆಯರು, ಅಂದರೆ ಮಕ್ಕಳಿರ್ತಕ್ಕಂಥ ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಹಾಗೂ ಹಿರಿಯ ನಾಗರಿಕರಿಗೆ, ಜೊತೆಗೆ ವಿಕಲಚೇತನರಿಗೆ ಆ ರಿಸರ್ವ್ ಅನ್ನು ಮಾಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅದು ಕರೆಕ್ಟಾಗಿ ಪ್ರೊಜೆಕ್ಟ್ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಿತ್ರಗಳನ್ನ ಅಳವಡಿಕೆ ಮಾಡಿದ್ದಾರೆ. ಇನ್ನು ಈ ಒಂದು ಬಸ್ನಲ್ಲಿ 30 ಸೀಟ್ಗಳನ್ನು ಕೂಡ ಅಳವಡಿಕೆ ಮಾಡಿರುವಂಥದ್ದು. ಅಂದರೆ ಪ್ರಯಾಣಿಕರು ಆರಾಮದಾಯಕವಾಗಿ ಪ್ರಯಾಣ ಮಾಡೋದಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಸೀಟ್ಗಳನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಇನ್ನು ಹಿಂಭಾಗದಲ್ಲಿ ನೀವು ಗಮನಿಸ್ಬೋದು, ಆ ಒಂದಷ್ಟು CCTVಯನ್ನು ಕೂಡ ಆ ಸುರಕ್ಷತೆಯ ದೃಷ್ಟಿಯಲ್ಲಿ CCTVಯನ್ನು ಅಳವಡಿಕೆ ಮಾಡಿರುವಂಥದ್ದು. ಅದರ ಜೊತೆಯಲ್ಲಿ ಆ ವಾಯ್ಸ್ ಅನೌನ್ಸ್ಮೆಂಟ್ಗೆ ಸ್ಪೀಕರ್ಗಳನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಇನ್ನು ಈ ಒಂದು ಬಸ್ನ ಒಳಭಾಗದಲ್ಲಿ ಆ ವಿನ್ಯಾಸವನ್ನು ಗಮನಿಸೋದಾದರೆ ಮೇಯ್ನ್ ಆಗಿ ಇದರ ಒಂದು ಡೋರ್ನ ವ್ಯವಸ್ಥೆಯನ್ನು ನೀವು ಗಮನಿಸ್ಬೋದು. ಇದು ಏನು ಸ್ವಯಂಚಾಲಿತ ಬಾಗಿಲುಗಳಾಗಿರುತ್ತೆ. ಇದರ ಜೊತೆಯಲ್ಲಿ ಅಂಗವಿಕಲರು ಮತ್ತು ಆ ವಯಸ್ಸಾದಂಥ ಹಿರಿಯ ನಾಗರಿಕ ಸಹಾಯ ಆಗಲಿ ಅಂತ ಒಂದು ರ್ಯಾಂಪನ್ನು ಕೂಡ ಇಲ್ಲಿ ಮಾಡಿರುವಂಥದ್ದು. ಅಂದರೆ ಅಂಗವಿಕಲರ ವೀಲ್ ಚೇರನ್ನು ಕೂಡ ಆಕ್ಸೆಸ್ ಆಗೋ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಈ ಒಂದು ಬಸ್ನಲ್ಲಿ ಮಾಡಿದ್ದಾರೆ. ಇದರಿಂದ ಆ ಹಿರಿಯ ನಾಗರಿಕರು ಮತ್ತು ಅಂಗವಿಕಲರು ಈಸಿಯಾಗಿ ಒಂದು ಬಸ್ನ ಹತ್ತೋದಕ್ಕೆ ಸಹಾಯ ಆಗುತ್ತೆ. ಇದರ ಜೊತೆಯಲ್ಲೇ ಆ ಒಂದು ವೀಲ್ ಚೇರ್ ಏನಾದರೂ ತಗೊಂಡು ಬಂದರೆ ಆ ಒಂದು ಸಂದರ್ಭದಲ್ಲಿ ವೀಲ್ ಚೇರನ್ನು ಇಡೋದಕ್ಕೆ ಒಂದು ಸ್ಪೇಸನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಈ ಒಂದು ಸ್ಪೇಸ್ನಲ್ಲಿ ಆ ವೀಲ್ ಚೇರನ್ನು ಇಟ್ಟು ಅದೆರಡು ಏನು ಕ್ಲಿಪ್ಗಳು ಬರುತ್ತೆ ಅಕ್ಕಪಕ್ಕ, ಆ ಒಂದು ಬ್ಯಾಂಡನ್ನು ಹಾಕೋ ಮೂಲಕ ಆ ಒಂದು ಅಂಗವಿಕಲರಿಗೂ ರೀತಿ ಈ ಬಸ್ನಲ್ಲಿ ಆರಾಮದಾಯಕವಾಗಿ ಪ್ರಯಾಣ ಮಾಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಈ ಒಂದು ಬಸ್ನಲ್ಲಿ ಕಲ್ಪಿಸಿರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ಬಸ್ ಏನಿದೆ BMTCಗೆ ಸೇರ್ಪಡೆ ಆಗ್ತಿರ್ತಕ್ಕಂಥ ಎಲೆಕ್ಟ್ರಿಕ್ ಬಸ್ ಇದು ಒಂದಷ್ಟು ಆರಾಮದಾಯಕ ಪ್ರಯಾಣವನ್ನು ಕೊಡೋದ್ರ ಜೊತೆಗೆ Bengaluru ಇನ ಮಾಲಿನ್ಯವನ್ನು ಕೂಡ ತಡೆಗಟ್ಟೋ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಅನ್ನೋ ನಿರೀಕ್ಷೆಯನ್ನು BmtC ಸಂಸ್ಥೆ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯ ಈ ರೀತಿಯ ಬಸ್ಗಳಿಂದ Bengaluru ಇನ ಮಾಲಿನ್ಯಕ್ಕೆ ಇನ್ನಾದರೂ ಮುಕ್ತಿ ಸಿಗುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಶಾಂತಮೂರ್ತಿ, TV9 Bengaluru.